ಬೆಂಗಳೂರಿನ ಕಾಂಡಿಮೆಂಟ್ಸು ಹಾಗೂ ದಿನಸಿ ಅಂಗಡಿಗಳಿಗೆ ವಾಣಿಜ್ಯ ತೆರಿಗೆ ಮಂಡಳಿಯವರು ಶಾಕನ್ನು ನೀಡಿದ್ದಾರೆ. ಅಂದರೆ ಸುಮಾರು 30 ಲಕ್ಷ, 40 ಲಕ್ಷ ಟ್ಯಾಕ್ಸ್ ಕಟ್ಟಬೇಕನ್ನುವಂತಹ ರೀತಿಯಲ್ಲಿ ನೋಟಿಸನ್ನು ಅಂಟಿಸಿರುವಂಥದ್ದು ಈಗ ಕಾಂಡಿಮೆಂಟ್ಸ್ ಅಂಗಡಿಯ ಮಾಲೀಕರ ಆಕ್ರೋಶಕ್ಕೆ ಕಾರಣವಾಗಿರುವಂಥದ್ದು. ಈ ಬಗ್ಗೆ ಮಾತನಾಡಲಿಕ್ಕೆ ನನ್ನೊಂದಿಗೆ ಶೈಲೇಶ್ ಅವರಿದ್ದಾರೆ, ಅವ್ರನ್ನೇ ಮಾತನಾಡ್ಸೋಣ. ಸರ್, ಈಗ ಯಾವ ರೀತಿಯಾಗಿ ಇದನ್ನು ನೀವು ವಿರೋಧ ಮಾಡ್ತಿದ್ದೀರಾ, ಏನು ಅಂತ ಹೇಳಿ, ಕಾರ್ಮಿಕ ಪರಿಷತ್ನ ಮಂಡಳಿ ಅಂದರೆ ಸಂಘಟನೆಯ ಸದಸ್ಯರಾಗಿರುವಂಥದ್ದು ನೀವು, ಇದನ್ನು ಯಾವ ರೀತಿಯಾಗಿ ಖಂಡಿಸ್ತಾ ಇದ್ದೀರಾ, ಸರ್ಕಾರಕ್ಕೆ ಯಾವ ರೀತಿಯಾಗಿ ನೀವು ಗಮನಕ್ಕೆ ತಗೊಂಬರ್ಲಿಕ್ಕೆ ವ್ಯವಸ್ಥೆಗಳನ್ನು ಮಾಡ್ಕೊಂಡಿದ್ದೀರಾ ಅಂತ?
ಸರ್, ಎಲ್ಲದಕ್ಕಿಂತ ಹೆಚ್ಚಾಗಿ ನನ್ನ ಬ್ರದರ್ದೇ ಒಂದು ಕಾಂಡಿಮೆಂಟ್ಸ್ ಇದೆ. ಆ ಕಾಂಡಿಮೆಂಟ್ಸಿಗೆ 33 ಲಕ್ಷ ಟ್ಯಾಕ್ಸ್ ಕಟ್ಟಬೇಕಂತ ಬಂದಿದೆ. ಅವರು ಕಾಂಡಿಮೆಂಟ್ಸ್ ಇರೋದೇ 3 ಲಕ್ಷ. ನೀವು ಅದನ್ನು ಇವತ್ತು ಮಾರ್ತೀನಂತ ಹೋದರೂ 3 ಲಕ್ಷದ ಮೇಲೆ ಹೋಗೋದಿಲ್ಲ. 3 ಲಕ್ಷದ ಕಾಂಡಿಮೆಂಟ್ಸಿಗೆ 33 ಲಕ್ಷದ ಟ್ಯಾಕ್ಸ್ ಬಂದಿದೆ. ಇದು ಯಾವ ರೀತಿ ಅಂತ ಗೊತ್ತಾಗ್ತಿಲ್ಲ. ಅವರು ಹೆದರಿ ಹೇಗೆ ಏನಾಗಿದೆ ಅಂತ ಹೇಳಿದ್ರೆ, ನಾವು ಕ್ಲೋಸ್ ಮಾಡ್ತೀವಿ, ನಾವು ಅಂಗಡಿನ ಇವತ್ತಿಂದ ಇವತ್ತೇ ಯಾವ ಯಥಾಸ್ಥಿತಿಯಲ್ಲಿ ಕಾಂಡಿಮೆಂಟ್ಸ್ನ ಕ್ಲೋಸ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅವರಿಗೆ ಧೈರ್ಯ ತುಂಬಿದ್ದೀವಿ, ಇದು ಏನೂ ಆಗೋದಿಲ್ಲ, ಸರ್ಕಾರದ ಗಮನಕ್ಕೆ ಇದನ್ನು ತರ್ತೀವಿ, ನಾವು ಇದಕ್ಕೆ ಪರಿಹಾರವನ್ನು ಸರ್ಕಾರಕ್ಕೆ ಕೇಳ್ತೀವಿ, ಇದಕ್ಕೊಂದು ಪರಿಹಾರವನ್ನು ಸೂಚಿಸ್ತೀವಿ ಅಂತ ಅವರಿಗೊಂದು ಧೈರ್ಯ ತುಂಬಿದ್ದೀವಿ. 33 ಲಕ್ಷ ಬಂದಿದೆ. ಅವರು ಹೇಳಿದ್ದು ಒಂದೇ ಮಾತು, ನಮಗೆ ಕಟ್ಟಲೇಬೇಕಂತ ಏನಾದರೂ ತಾಕೀತು ಮಾಡಿದ್ರೆ ನಾವು ನೇಣು ಹಾಕೊಂಡು ಸಾಯ್ತೀವಿ, ಇಲ್ಲ ವಿಷ ತೊಗೊಂಡು ಸಾಯ್ತೀವಿ. ಅದು ಕೂಡ CM ಕಚೇರಿ ಮುಂದೆ ಅಥವಾ ಈ ಕಮರ್ಷಿಯಲ್ ಟ್ಯಾಕ್ಸ್ ಕಮಿಷನರ್ ಆಫೀಸ್ ಎದುರುಗಡೆ ನಾವು ನೇಣು ಹಾಕೊಳ್ತೀವಿ, ಇಲ್ಲ ವಿಷ ಕುಡಿತೀವಿ ಅಂತ ನೇರವಾಗಿ ಹೇಳ್ತಾ ಇದ್ದಾರೆ. ಅಂದರೆ
ಯಾವ ಮಾನದಂಡದಲ್ಲಿ ಇದೊಂದು ಕಮರ್ಷಿಯಲ್ ಟ್ಯಾಕ್ಸ್ ಅಧಿಕಾರಿಗಳು ಈ ರೀತಿ ಟ್ಯಾಕ್ಸ್ ಹಾಕಿರುವಂಥದ್ದು ಅಂತ ಹೇಳ್ತೀರಾ?
ಸರ್, 4 ವರ್ಷದಿಂದ ಬಂದಿದೆ. 4 ವರ್ಷದ ಟ್ಯಾಕ್ಸ್ ಏಕಾಏಕಿ ಒಂದೇ ಸಲ ಕಳಿಸಿದ್ದಾರೆ. ಯಾವುದೇ ರೀತಿಯ ಮಾಹಿತಿ ಇಲ್ಲ. ಕಮರ್ಷಿಯಲ್ ಟ್ಯಾಕ್ಸಿಂದ ಆಗಿರ್ಬೋದು, ಸರ್ಕಾರದಿಂದ ಆಗಿರ್ಬೋದು, ಅಥವಾ ಬ್ಯಾಂಕ್ನಿಂದ ಆಗಿರ್ಬೋದು, ಯಾವುದೇ ರೀತಿಯ ಇದುವರೆಗೂ ಕೂಡ 4 ವರ್ಷದಿಂದ ಕೂಡ ಯಾವುದೇ ಮಾಹಿತಿಯನ್ನು ಕೊಡದೆ ಏಕಾಏಕಿ 33 ಲಕ್ಷ ಕಟ್ಟಬೇಕನ್ನೋದು ಒಂದು ಕಳಿಸಿದ್ದಾರೆ. ಇಷ್ಟು ವರ್ಷ, 4 ವರ್ಷ ಅಧಿಕಾರಿಗಳು ಆಗಿರ್ಬೋದು, ಕಮರ್ಷಿಯಲ್ ಟ್ಯಾಕ್ಸ್ನ ಅಧಿಕಾರಿಗಳು 4 ವರ್ಷ ಹುದ್ದೆಯಲ್ಲಿರಲಿಲ್ವಾ ಅಥವಾ ಕೆಲಸ ಮಾಡ್ತಿರ್ಲಿಲ್ವಾ ಏನು ಗೊತ್ತಿಲ್ಲ. ಬಹುಶಃ 2025ಕ್ಕೆ ಏಕಾಏಕಿ ಅವರಿಗೆ ನಿದ್ರೆಯಲ್ಲಿದ್ದರು, ಒಂದೇ ಸಲ ಎಚ್ಚರಿಕೆಯಾಗಿ ಈ ಟ್ಯಾಕ್ಸನ್ನು ಕಳಿಸುವಂಥದ್ದು ಮಾಡಿದ್ದಾರೆ. ಬಟ್ ಇದು ಬಡವ್ರನ್ನ ಏನು ಹೇಳ್ತಾರಲ್ಲ, ಈಗ ನಮ್ಮ ಅಧ್ಯಕ್ಷರು ಒಂದು ಮಾತು ಹೇಳ್ತಾರೆ, ಬಡವರನ್ನ ನಿರ್ಮೂಲನೆ ಮಾಡೋದು, ಇದು ಬಡತನ ನಿರ್ಮೂಲನೆ ಮಾಡೋದಲ್ಲ, ಇದು ಬಡವ್ರನ್ನ ನಿರ್ಮೂಲನೆ ಮಾಡಬೇಕು ಅಂತ ಹೇಳ್ಬಿಟ್ಟು. ಬಹುಶಃ ಈ ಸರ್ಕಾರ, ಈ ಕಮರ್ಷಿಯಲ್ ಟ್ಯಾಕ್ಸ್ ಅವರು ಬಡವ್ರನ್ನ ನಿರ್ಮೂಲನೆ ಮಾಡೋಕೆ ಹೊರಟಂತ ಇದೆ ಸರ್ ಇದು.
ಓಕೆ, ಕಾರ್ಮಿಕ ಪರಿಷತ್ನ ಸಂಘಟನೆಯಿಂದ ಯಾವ ರೀತಿಯಾಗಿ ನೀವು ಕಾಂಡಿಮೆಂಟ್ಸ್ ಅಂಗಡಿಯ ಮಾಲೀಕರಿಗೆ ನ್ಯಾಯ ಕೊಡಿಸ್ಲಿಕ್ಕೆ ನೀವು ಹೋರಾಟ ಮಾಡ್ತಿದ್ದೀರಾ?
ಸರ್, ಈಗಾಗಲೇ ನಮ್ಮ ಅಧ್ಯಕ್ಷ, ಕಾರ್ಮಿಕ ಪರಿಷತ್ನ ಅಧ್ಯಕ್ಷ ಡಾಕ್ಟರ್ ರವಿ ಶೆಟ್ಟಿ ಬೈಂದೂರು ಅವರು ಈ ಬಗ್ಗೆ ಎಲ್ಲ ಕಾಂಡಿಮೆಂಟ್ಸು ಬೇಕ್ರಿ ಮಾಲೀಕರನ್ನ ಕರೆದು ಒಂದು ಸಭೆಯನ್ನು ಮಾಡಿ ಈಗ ಇದನ್ನು CM ಅವರ ಗಮನಕ್ಕೆ ತಂದು ಏನಾದರೂ CM ಅವರು ಅಥವಾ ಸರ್ಕಾರದವರು ಯಾರು ಇದಕ್ಕೆ ಸರಿಯಾಗಿ ರೆಸ್ಪಾಂಡ್ ಮಾಡಿಲ್ಲ ಅಂತ ಹೇಳಿದ್ರೆ ಒಂದು ದೊಡ್ಡ ಮಟ್ಟದ 1 ಲಕ್ಷ ಜನರನ್ನ ಸೇರಿಸಿ ಒಂದು ದೊಡ್ಡ ಮಟ್ಟದ ಒಂದು ಹೋರಾಟಕ್ಕೆ ಕೈ ಅಣಿ ಆಗಬೇಕು ಅನ್ನೋದನ್ನ ನಿರ್ಧಾರ ಮಾಡಿದ್ದಾರೆ ಸರ್.
ಓಕೆ, ನಿಮ್ಮ ಮಾಹಿತಿ ಪ್ರಕಾರ ಬೆಂಗಳೂರಿನ ಎಷ್ಟು ಅಂಗಡಿಗಳಿಗೆ ಈ ರೀತಿಯಾದಂತಹ ನೋಟಿಸ್ ಅನ್ನ ಕೊಡಲಾಗಿದೆ ಅನ್ನುವಂಥದ್ದು?
ಸರ್, ನಮ್ಮ ಆಫೀಸಿಗೆ ಕರ್ನಾಟಕ ರಾಜ್ಯ ಕಾರ್ಮಿಕ ಪರಿಷತ್ತನ್ನ ಡಾಕ್ಟರ್ ರವಿಶೆಟ್ಟಿ ಬೈಂದೂರು ಅವರ ಆಫೀಸಿಗೆ ಈಗಾಗಲೇ 100ರಿಂದ 150 ಜನ ಇವತ್ತು ಒಂದೇ ದಿನ 100ರಿಂದ 150 ಜನ ಈ ನೋಟಿಸನ್ನು ಹಿಡ್ಕೊಂಡು ಬಂದಿದ್ದಾರೆ ಸರ್. ಇನ್ನು ಮುಂದಿನ ದಿನಗಳಲ್ಲಿ ನಮ್ಗೆ ಗೊತ್ತಿದ್ದಂಗೆ 60,000 ಜನ ಬೇಕರಿ ಕಾಂಡಿಮೆಂಟ್ಸ್ ಮಾಲೀಕರಿದ್ದಾರೆ. ಅವರೆಲ್ಲರೂ ಕೂಡ ಈ ನೋಟಿಸ್ ಬಂದಿದೆ. ನಾವೆಲ್ಲರೂ ಕೂಡ ನಿಮ್ಮ ಆಫೀಸ್ಗೆ ಬರ್ತೀನಂತ ನಮ್ಮ ಅಧ್ಯಕ್ಷರಿಗೆ ಈಗಾಗಲೇ ತಿಳಿಸಿದ್ದಾರೆ ಸರ್.
ಎಸ್, ಧನ್ಯವಾದಗಳು.
Thank you sir.
ಇದಿಷ್ಟು ಕಾರ್ಮಿಕ ಪರಿಷತ್ತಿನ ಸಂಘಟನೆಯ ಸದಸ್ಯ ಶೈಲೇಶ್ ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಲೋಕೇಶ್ ಜೊತೆ ಅಭಿಜಿತ್ ಗಣೇಶ್, KarnatakaTV, Bengaluru.